ನಮಸ್ತೆ ವೀಕ್ಷಕರೇ. ನೋಡಿ, ಶಿವನನ್ನು ಆರಾಧಿಸುವುದರಿಂದ, ಅದರಲ್ಲೂ ಶಿವನ ಒಂದು ಶ್ರೀ ರುದ್ರ ರೂಪದಲ್ಲಿ ಆರಾಧಿಸುವುದರಿಂದ ನಿಮ್ಮ ಸಕಲ ಕಷ್ಟಗಳು ನಿವಾರಣೆಯಾಗುತ್ತದೆ. ಅಂದರೆ ಆರೋಗ್ಯ, ಆಯುಷ್ಯು, ಅಭಿವೃದ್ಧಿ, ವಿದ್ಯೆ, ಬುದ್ಧಿ ಎಲ್ಲ ಆಶೀರ್ವಾದ ಸಿಗುತ್ತೆ ನಿಮಗೆ. ನೋಡಿ, ಶಿವ ಬಂದ್ಬಿಟ್ಟು ನಿಮಗೆ ಏನೇ ನೀವು ತಪ್ಪು ಮಾಡಿದರೂ ಅದನ್ನು ಕ್ಷಮಿಸೋದೇ ಮಹಾ ಸ್ವಾಮಿ ತಂದೆ ಶಿವ. ಶಿವ ಬಂದ್ಬಿಟ್ಟು ನಾವು ಏನೇ ತಪ್ಪು ಮಾಡಿದರೂ ಕ್ಷಮೆ ನೀಡಿ, ನೀವು ಕೇಳ್ಕೋಬೇಕು, ನಮಗೆ ಕ್ಷಮೆ ಮಾಡಿ ಶಿವಪ್ಪ, ನಾವೇನೇ ತಪ್ಪು ಮಾಡಿದ್ರು ಕ್ಷಮೆ ಮಾಡಿ, ನಮಗೆ ಮುಂದೆ ದಾರಿ ಬಿಟ್ಕೊಡಿ, ನಮಗೆ ದಾರಿ ತೋರಿಸಿ ಅಂತ ನೀವು ಕೇಳ್ಕೋಬೇಕು. ಈಗ ಒಂದು ಶಿವರುದ್ರಂ ಅಂತ ಒಂದು ಶ್ಲೋಕ ಇದೆ. ಆ ಶ್ಲೋಕನ ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ನೀವು ಪ್ರತಿದಿನ ಕೂತ್ಕೊಂಡು ನೀವು 21 ಬಾರಿ ಹೇಳ್ಕೊಳ್ಳಿ. 21 ಬಾರಿ ಹೇಳ್ಕೊಡೋದ್ರಿಂದ ನಿಮಗೆ ಸಕಲ ದೇವತೆಗಳ ಆಶೀರ್ವಾದ ಜೊತೆಗೆ ಸುಪ್ರೀಂ ಲಾರ್ಡ್ ಶಿವನ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಅದರಲ್ಲೂ ಶಿವ ಆರಾಧನೆ ಮಾಡೋ ರಾಮನ ಆಶೀರ್ವಾದ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ. ರುದ್ರಂ, ಶ್ರೀ ಶ್ರೀ ಶಿವರುದ್ರಂ ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಮೋಕ್ಷ ಕೂಡ ಸಿಗುತ್ತೆ. ಅದರಲ್ಲೂ ಶಿವರಾತ್ರಿಯ ದಿನ, ಪ್ರತಿ ತಿಂಗಳು ಬರುವಂಥ ಶಿವರಾತ್ರಿ ನೋಡಿ, ಪ್ರತಿ ತಿಂಗಳು 2 ಬಾರಿ ಶಿವರಾತ್ರಿ ಪೂಜೆ ಬರುತ್ತೆ. ಆ ದಿನ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಶಿವನ ಆಶೀರ್ವಾದ ನಿಮಗೆ ಲಭಿಸುತ್ತೆ. ಮತ್ತು ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲ, ಉತ್ತಮ ಭವಿಷ್ಯ ಇರೋದಿಲ್ಲ, ಶ್ರೀರುದ್ರಂ ಅನ್ನೋ ಒಂದು ಶ್ಲೋಕ ಹೇಳ್ತೀನಿ. ಶ್ರೀರುದ್ರಂ ಯಜೋದೇವಾದಾದ ಒಂದು ಅಮೂಲ್ಯ ರತ್ನ. ಈ ಶ್ಲೋಕವನ್ನು ಮೃತ್ಯುಂಜಯ ಮಂತ್ರವನ್ನು ಒಳಗೊಂಡಿದೆ. ಈ ಶ್ಲೋಕ ಒಂದು ಮೃತ್ಯುಂಜಯನ ಮಂತ್ರ ಕೂಡ ಒಳಗೊಂಡಿದೆ. ನೋಡಿ, ನಮಸ್ತುತೈ ಅಸ್ತು ಭಗವಾನ್ ವಿಶ್ವೇಶ್ವರಯ್ಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಜ್ಞಾನ ಕಾಲಾಯ ತ್ರಿಗುಣಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಶರಭೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಯಾರು ಈ ಮಹಾಮಂತ್ರವನ್ನು ಶ್ರೀರುದ್ರಮಿನಿಂದ ಆರಾಧಿಸುವವರೋ ಅವರು ದೀರ್ಘಾಯುಷ್ಯು, ಅಭಿವೃದ್ಧಿ, ಆರೋಗ್ಯ, ಶತ್ರುಗಳ ಮೇಲೆ ಜಯ, ಲಲಿತಾ ಕಲೆಗಳ ನಿಪುಣತೆ, ಮನಸ್ಥೈರ್ಯ, ಧಾರ್ಮಿಕ ಭಾವನೆ, ಉತ್ತಮ ಸಂತಾನ ಹಾಗೂ ಆ ಮಹಾಶಿವನ ಆಶೀರ್ವಾದದಿಂದ ಕೊನೆಗೆ ಮೋಕ್ಷವನ್ನು ಪಡೆಯುತ್ತಾರೆ. ಮಹಾಶಿವನನ್ನು ಲಯಕರ್ತ ಎಂದು ಕರೆಯುವರು. ಸರ್ವ ರೀತಿಯ ಆಶೀರ್ವಾದ ಮತ್ತು ಕ್ಷಮೆಯನ್ನು ದಯಪಾಲಿಸುವ ದಯಾಮಯನಾಗಿದ್ದಾನೆ ಈ ಪರಮಶಿವ. ಇದನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಈ ಶ್ಲೋಕನ ಹೇಳ್ಕೊಳ್ಳಿ. ಇದರಲ್ಲೇ ಇನ್ನೊಂದು ಶ್ಲೋಕ ಇದೆ, ಅದು ಬೀಜ ಮಂತ್ರ ಶ್ಲೋಕ. ಆ ಬೀಜ ಮಂತ್ರ ಶ್ಲೋಕ ಕೂಡ ನೀವು ಇದಾದ ನಂತರ ಅದನ್ನು ಹೇಳ್ಕೊಳ್ಳಿ. ಮೃತ್ಯುಂಜಯ ಬೀಜ ಮಂತ್ರ. ಓಂ ಜುಂ ಸ ಸಹ ಜುಂ ಓಂ. ಘೋರವಾದ ಕಾಯಿಲೆ ಮತ್ತು ಕಷ್ಟಕರವಾದ ಅನಾರೋಗ್ಯದಿಂದ ಪಾರಾಗುವುದು ಹೀಗೆ. ಯಾರು ಘೋರವಾದ ಕಾಯಿಲೆಯಿಂದ ಬಳಲುತ್ತಿರುವರೋ ಅಥವಾ ಮರಣಶಯ್ಯೆಯಲ್ಲಿರುವಂಥವರೋ ಅವರು ಮೃತ್ಯುಂಜಯನ ಆಶೀರ್ವಾದದಿಂದ ಪಾರಾಗಬಹುದು. ಈ ಕೆಳಗಿನ ಒಂದು 16 ದಿನ ಈ ಕೆಳಗಿನ ಮಂತ್ರ ಹೇಳಿದ್ನಲ್ಲ ನಾನಿವಾಗ, ಆ ಫಸ್ಟ್ ಆದ ನಂತರ ಇದನ್ನು 16 ದಿನ ನೀವು ಇದನ್ನು ಪಠನೆ ಮಾಡಿ, ಡೈಲಿ 108 ಬಾರಿ ಪಠನೆ ಮಾಡಿ, ಆ ರೋಗಿಯ ಒಂದು ಹತ್ತಿರ ಕೂತ್ಕೊಂಡು ಇದನ್ನು ಪಠನೆ ಮಾಡಿ ನೋಡಿ. ನೀವು ಇದನ್ನು ಪಠಿಸ್ತಾ ಪಠಿಸ್ತಾ ನಿಮಗೆ ರೋಗ ದೂರ ಆಗತ್ತೆ, ಅತಿ ಶೀಘ್ರದಲ್ಲೇ ಗುಣವಾಗತ್ತೆ. ಇದು ಮೃತ್ಯುಂಜಯ ಬೀಜ ಮಂತ್ರ. ಇದನ್ನು ನಾನು ನಿಮಗೆ ಹಾಕ್ತೀನಿ, ಇದನ್ನು ನೋಡಿಕೊಂಡು ಹೇಳಿ ಆಯಿತಾ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ ನಿಮಗೆ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಾನು ಸ್ವಲ್ಪ ದಿನ ಬಿಟ್ಟು ಹಾಕಿದ್ದೀನಿ ವೀಡಿಯೋಸು, ಕಾರಣಾಂತರದಿಂದ ಹಾಕೋಕ್ಕಾಗಲಿಲ್ಲ, ಕ್ಷಮಿಸಿ. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.